ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಂದರೆ ಭೀಮನ ಅಮಾವಾಸ್ಯೆ ಅಲ್ವಾ, ಅದಕ್ಕೋಸ್ಕರನೇ ಫೋರ್ ತರ್ಟಿಗೆ ಎಲ್ಲ ಪೂಜೆನ ಮುಗಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಲೇ ಇಲ್ಲ. ಪಾಪುಗೆ ಸ್ವಲ್ಪ ಇವತ್ತು ಜ್ವರ ಬಂದಿತ್ತು. ನಂಗೆ ನಿನ್ನೆ ಜ್ವರ ಬಂದಿತ್ತು, ಇವತ್ತು ಅವ್ರಿಗೆ ಬಂದಿದೆ. ಸ್ವಲ್ಪ ಜ್ವರ ಎಲ್ಲ ಕಮ್ಮಿ ಆದಮೇಲೆ ಸ್ವಲ್ಪ ಸಿರಪ್ ಹಾಕಿ ಮತ್ತೆ ಮಲಗಿಸಿ ನಾನಿವಾಗ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಮನೆಯೆಲ್ಲ ಸೀಡ್ಕೊಂಡು ಸ್ವಲ್ಪ ಬಾಗಿಲೆಲ್ಲ ಪೂಜೆನ ಸಹ ಮಾಡಿಕೊಂಡೆ. ನಮ್ಮ ಕಡೆ ಏನಂದರೆ ಸ್ಟಾರ್ಟಿಂಗ್ ಐದುವರೆಗೆ ಬಾಗಿಲೆಲ್ಲ ಪೂಜೆ ಮಾಡಿ ಆಮೇಲೆ ಒಳಗಡೆ ಎಲ್ಲ ಪೂಜೆ ಮಾಡ್ಕೊತೀವಿ. ಇವಾಗ ಹೊರಗಡೆ ಎಲ್ಲ ಪೂಜೆ ಮಾಡಾಯ್ತಲ್ಲ, ನಾನು ಸಹ ಫ್ರೆಶ್ ಅಪ್ ಆಗಿ ಪಾಪುಗೂ ಸ್ವಲ್ಪ ಸ್ನಾನನ ಮಾಡಿಸ್ದೆ. ನಾನು ಸಹ ಸ್ನಾನ ಮಾಡಿ ಅಲ್ಲಿ ಟಿಪಾಯಿ ಸಂಧಿ ಸಂದು ಹೋಗಿ ಹೋಗಿ ಅಲ್ಲಿ ನಿಂತ್ಕೊಂಡು ಸ್ವಲ್ಪ ಡೌ ಮಾಡ್ತಾರೆ, ಎಳೀಲಿ ಟಿಪಾಯಿ ಎಳೀಲಿ ಎಳೀಲಿ ಅಂತ. ಇವತ್ತು ಸೋಲಾರಲ್ಲಿ ನೀರು ಕಾದಿತ್ತು, ಅದಕ್ಕೋಸ್ಕರನೇ ಬೇಗನೆ ಸ್ನಾನ ಮುಗಿಸ್ಕೊಂಡ್ವಿ. ಆಮೇಲೆ ನಾನು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ಮನೆ ಮುಂದಿನ ಆಂಜನೇಯ ದೇವಸ್ಥಾನ ಇದೆಯಲ್ಲ, ಇವತ್ತು ನಿಂಬೆಹಣ್ಣಿನ ದೀಪ ಕಚ್ಚೋದ್ರಿಂದ ತುಂಬಾ ಒಳ್ಳೆಯದು ನಮಗೆ. ಅದಕ್ಕೋಸ್ಕರನೇ ನಿಂಬೆಹಣ್ಣಿನ ದೀಪ ಎಲ್ಲ ಕಚ್ಚಿ ಒಂದು ಅರ್ಧ ಗಂಟೆ ದೇವಸ್ಥಾನದಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಬಂದೆ. ಅಲ್ಲಿ ಸ್ವಲ್ಪ ಜನ ಎಲ್ಲ ಇದ್ದರು, ಅಲ್ಲೂ ಸ್ವಲ್ಪ ನೈವೇದ್ಯ ಎಲ್ಲ ಕೊಡ್ತಾಯಿದ್ರು, ಅಲ್ಲಿ ಇಸ್ಕೊಂಡು ಬಂದೆ. ಇಲ್ಲಿ ಮನೆ ಪೂಜೆಗೆ ನೈವೇದ್ಯನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ತುಪ್ಪ ಸ್ವಲ್ಪ ಎತ್ತಿಟ್ಕೊಂಡಿರೋದು ನಾನು ದೇವ್ರ ನೈವೇದ್ಯ ದಿನ ಏನಾದರೂ ನೈವೇದ್ಯ ಮಾಡೋದೇನಾದರೂ ಈ ಥರ ಬಂದರೆ ಅಂತ ಸ್ವಲ್ಪ ಎತ್ತಿಟ್ಕೊಂಡಿರ್ತೀನಿ. ಈಗ ತುಪ್ಪ ಕಾದ ನಂತರ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ದ್ರಾಕ್ಷಿ ಖಾಲಿಯಾಗಿ ಹೋಗ್ಬಿಟ್ಟಿತ್ತು, ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಹುರ್ಕೊಂಡು, ಕಾದಿರೋ ಹಾಲು ಮನೆಯಲ್ಲಿ ಬೆಳಗ್ಗೆನೇ ಕಾಯಿಸಿರ್ತೀವಲ್ಲ ಹಾಲು, ಆ ಕಾದಿರೋ ಹಾಲನ್ನ ಹಾಕ್ಕೊಂಡು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಮಳ್ಳಿಸ್ಕೊಂಡು, ನಾನು ಯಾವಾಗಲೂ ಸಹ ರವೆನ ಹುರಿದಿಟ್ಕೊಂಡಿರ್ತೀನಿ, ಅವಾಗವಾಗ ಏನು ಹುರಿಯೋಕ್ಕೆ ಹೋಗೋದಿಲ್ಲ. ಇವಾಗ ಸ್ವಲ್ಪ ಒಂದು ಎರಡು ಉಂಡೆ ಅಷ್ಟು ಆಗುವಷ್ಟು ಸಜ್ಜಿಗೆನ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಹತ್ತೇ ನಿಮಿಷಕ್ಕೆ ಸಜ್ಜಿಗೆ ಸಹ ರೆಡಿಯಾಗಿ ಹೋಗ್ಬಿಡ್ತು. ನಾವು ಯಾವುದೇ ಕಾರಣಕ್ಕೂ ದೇವರಿಗೆ ನೈವೇದ್ಯ ಮಾಡಬೇಕಾದ್ರೆ ನಾವು ಅದನ್ನು ಕೈಲಿ ಮುಟ್ಟಕ್ಕೆ ಹೋಗ್ಬಾರ್ದಂತೆ. ದೇವ್ರ ನೈವೇದ್ಯ ಆದಮೇಲೆ ನಾವು ಪ್ರಸಾದನ ಕೈಯಲ್ಲಿ ತಿನ್ಬೋದಂತೆ. ನಮ್ಮ ಮನೇಲಿ ಸತ್ಯನಾರಾಯಣ ಪೂಜೆ ಮಾಡೋಕೆ ಬಂದಿದ್ರಲ್ಲ, ಅವರು ನಮಗೆ ಹೇಳ್ಕೊಟ್ಟಿದ್ದು. ನಾನು ಆವಾಗಲಿಂದನೇ ಈ ಥರ ಕೈಲೇನು ಮುಟ್ಟಕ್ಕೆ ಹೋಗೋದಿಲ್ಲ, ಹಂಗೆ ಸ್ಪೂನಲ್ಲೇ ಆ್ಯಡ್ ಮಾಡಿಕೊಂಡು ಬೌಲ್ಗೆ ಹಾಕ್ಕೊತೀನಿ. ಇವಾಗ ಪ್ರಸಾದಕ್ಕೆ ಸ್ವಲ್ಪ ತುಳಸಿ ಮತ್ತು ನಾಮ ಎಲ್ಲ ಹಾಕ್ಕೊಂಡು, ದೇವ್ರ ಮನೆ ಇವತ್ತು ಕ್ಲೀನ್ ಮಾಡ್ಕೊಳಕ್ಕಾಗಲಿಲ್ಲ. ನಾನು ಶುಕ್ರವಾರನೇ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಆವತ್ತೇ ಕಳಸ ಎಲ್ಲ ತೆಗ್ದಿದ್ನಲ್ಲ, ಇವತ್ತು ಕಳಸನ ತೆಗಿಯೋಕೆ ಹೋಗಲಿಲ್ಲ. ಹಾಗೆಯೇ ಸಹ ಪೂಜೆ ಮಾಡಿಕೊಂಡೆ. ಪಾಪು ಚೆನ್ನಾಗಿ ಎಲ್ದಿಯಿಂದ ಆಟ ಆಡ್ತಾಯಿದ್ರೆ ಎಲ್ಲ ಕೆಲಸನೂ ಆರಾಮಾಗಿ ಮುಗಿಸ್ಕೊತೀನಿ, ಇಲ್ಲಾಂದರೆ.
ಅವ್ರ ಕಡೆಯೂ ಸ್ವಲ್ಪ ನಾವು ಜ್ಞಾನ ಮಾ ವರಿಸ್ತಾ ಇರಬೇಕು. ಮಕ್ಕಳು ಸ್ವಲ್ಪ ಜ್ವರ ಬಂದಾಗ ನಾವು ಅವಾಗವಾಗ ಕೇರ್ ಮಾಡ್ತಾನೆ ಇರಬೇಕು. ಇವಾಗ ಸ್ವಲ್ಪ ಮೈಗೆ ಮಾತ್ರ ಸ್ನಾನ ಮಾಡಿಸ್ತಿದ್ದೀನಿ, ತಲೆಗೇನು ಪಾಪುಗೆ ಮಾಡ್ಸೋಕೆ ಹೋಗಲಿಲ್ಲ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು ನನಗೆ. ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದಿರೋದ್ರಿಂದ ಏನೋ ಒಂಥರ ಮೈಂಡ್ ಫ್ರೆಶ್ ಅಪ್ ಅಂತ ಅನ್ನಿಸ್ತಾ ಇತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ನಮಗೂ ಸಹ ಟಿಫನ್ಗೆ ಟೈಮ್ ಆಗಿ ಹೋಗ್ಬಿಟ್ಟಿತ್ತಲ್ಲ, ಇವತ್ತು ಹಾಲು ಪರೋಟ ಮತ್ತು ಗ್ರೇವಿನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಟೈಮ್ ಆಯಿತು, ನಾಳೆ ಮಾಡಿಕೊಂಡ್ರೆ ಆಯಿತು ಅಂತ ಇವತ್ತು ಹಂಗೆ ಸಿಂಪಲ್ಲಾಗಿ ಏನಪ್ಪ ಲೆಮನ್ ರೈಸ್ನ ಮಾಡ್ಕೊಂಡ್ಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಲೆಮನ್ಸ್ ಪೌಡ್ರನ್ನ ಒಂದು ಒಂದು ಸಲ ಯೂಸ್ ಮಾಡಿದ್ದೆ ನಾನು, ನಂಗೆ ಅದು ಯಾಕೋ ನನಗೆ ಇಷ್ಟನೇ ಆಗ್ತಿರಲಿಲ್ಲ ಆ ಪೌಡ್ರು. ನಾನೇ ಮನೇಲೇ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೆ. ನಾನು ಯಾವುದೇ ಪೌಡ್ರು ಇಲ್ಲದೆ ಆ ಲೆಮನ್ ರೈಸ್ನ ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಪ್ಯಾನ್ಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸಜ್ಜಿಗೆನೇ ಇದರಲ್ಲೇ ಮಾಡಿದ್ನಲ್ಲ, ಒಂದು ಸಲ ವಾಶ್ ಮಾಡಿಟ್ಕೊಂಡಿದ್ದೆ, ಮತ್ತು ಇದರಲ್ಲೇ ಮಾಡ್ಕೊಂಬಿಡೋಣ. ಚೆನ್ನಾಗಿ ಡ್ರೈ ಆಗುತ್ತೆ ಇದರಲ್ಲಿ, ಚೆನ್ನಾಗಿರುತ್ತೆ. ನನಗೆ ಪ್ಯಾನ್ ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರನೇ ಎಲ್ಲನೂ ಇದರಲ್ಲೇ ಮಾಡ್ಕೊತೀನಿ. ಈಗ ಸ್ವಲ್ಪ ಎಣ್ಣೆ ಕಾದ ನಂತರ ಹೆಸ್ರುಬೇಳೆ ಒಂದು ಸ್ಪೂನು, ಕಡಲೆಬೇಳೆ ಒಂದು ಸ್ಪೂನು, ಆ ಕಡಲೆ ಬೀಜ ಒಂದು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋ ಹೊತ್ತಿಗೆ ನಾನು ಬೇರೆ ಕೆಲಸನ ಮಾಡ್ಕೊತೀನಿ. ಈಗ ಬಾಕ್ಸೆಲ್ಲ ಎತ್ತಿಟ್ಕೊಂಡಿದ್ನಲ್ಲ ಅವನ್ನೆಲ್ಲ ಅವ ಆಗ ಜಾಗಕ್ಕೆ ಎತ್ತಿಟ್ಕೊಂಡೆ. ಇವಾಗ ಸ್ವಲ್ಪ ಒಣಗಿರೋ ಕರಿಬೇವು ಹಾಕ್ಕೊತಾ ಇದ್ದೀನಿ. ಹಸಿ ಕರಿಬೇವು ಇತ್ತು, ಕೆಳಗಡೆ ಹೋಗ್ತಾರೋ ಅಷ್ಟರಲ್ಲಿ ಇವಾಗ ಪಾಪು ಬಿಟ್ಟು ತರೋಕ್ಕೆ ಹೋಗೋಕ್ಕಾಗೋದಿಲ್ಲ. ಸ್ವಲ್ಪ ಸ್ವಲ್ಪ ಕೆಳಗಡೆ ಆಚೆಗೆ ಸ್ವಲ್ಪ ದೂರ ಇದೆ, ಅದಕ್ಕೆ ಹೋಗಲಿಲ್ಲ. ಒಂದೆರಡು ಹಸಿರು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಡ್ರೈ ಆಗುತ್ತೆ ಅಷ್ಟು ಚಿತ್ರಾನ್ನ ಚೆನ್ನಾಗಿ ಬರುತ್ತೆ ಅಂತಲೇ ಸಹ ಹೇಳ್ಬೋದು. ಇವಾಗ ಸ್ವಲ್ಪ ನಾನು ಈರುಳ್ಳಿನ ಹಾಕ್ಕೊಂಡು ಅದು ಹತ್ತು ನಿಮಿಷ ಬಾಡಿಸ್ಕೊಂಡ್ಮೇಲೆ ತುಂಬಾ ಚೆನ್ನಾಗಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ಲೆಮನ್ನ ನಾನು ಯಾವುದ್ರದ್ದು ಲೆಮನ್ ರಸ ಹೆಂಗೆ ಬಿಡ್ತಿದ್ದಾರೆ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ನಾನು ದೇವಸ್ಥಾನಕ್ಕೆ ಲೆಮನ್ದು ದೀಪನ ಕಚ್ಕೊಂಡಿದ್ನಲ್ಲ, ಅದ್ರ ರಸ ಏನೋ ಇತ್ತಲ್ಲ, ಅದರಿಂದನೇ ಲೆಮನ್ ರೈಸ್ನ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು ಮಾತ್ರ. ನಾನು ಒಬ್ಳಿಗಲ್ವಾ, ಪಾಪು ಮತ್ತು ನನಗೆ, ನನಗೆ ಆಗದಿದ್ದರೆ ಜಾಸ್ತಿ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೆ. ಆಮೇಲೆ ಏನಪ್ಪ ಅಂದರೆ ಈ ಥರ ಎಲ್ಲ ವಾಯ್ಸ್ ಕೊಡಬೇಕಾದ್ರೆ ನನಗೆ ಆಗಲಿಕ್ಕೆ ಬರೋದು ಜಾಸ್ತಿ, ಏನೋ ಗೊತ್ತಿಲ್ಲ, ಯಾರು ನೆನೆಸ್ಕೊತಾರಂತ ಗೊತ್ತಿಲ್ಲ, ತುಂಬಾ ಆಗಲಿಕ್ಕೆ ಬಂದುಬಿಡುತ್ತೆ. ಅವಾಗವಾಗ ನಿಲ್ಲಿಸ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.